ಹಲೋ, ಹಾಯ್, ನಮಸ್ತೆ, ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ಹೇಳಬೇಕಂದ್ರೆ ನಮ್ಮ ಹಿಂದೂ ಸಂಪ್ರದಾಯದಂತೆ ಯುಗಾದಿಗೆ ಏನು ಹೊಸ ವರ್ಷ ಬರುವಂಥದ್ದು. ಸೊ ಹೊಸ ವರ್ಷ ಆಚರಣೆ ಆ್ಯಕ್ಚುಲ್ಲಾಗಿ ನಾವು ಯುಗಾದಿಗೆ ಮಾಡಬೇಕು, ಬಟ್ ಎಲ್ಲ all over world ಏನು ಜನವರಿ 1 ಮಾಡಿರೋದ್ರಿಂದ ಸೊ ನಾವು ಕೂಡ ಮಾಡ್ತಾ ಇದ್ದೇವೆ. ಸೊ ಎನಿವೇಸ್, ನನ್ನ ಇವತ್ತಿನ ದಿನಚರಿ ಫಸ್ಟ್ ಏನು 2025 ಫಸ್ಟ್ ಡೇ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ನಾವೆಲ್ಲ ಸ್ನಾನ ಮಾಡಿ ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗೋದ್ರ ಜೊತೆಗೆ ನಮ್ಮ ರಾಜ ಬ್ರೆಝಾ, ಸೊ ಇವ್ರನ್ನೂ ಕೂಡ ಒಂದು ರೌಂಡ್ ವಾಶ್ ಮಾಡಿ ನಿಲ್ಲಿಸಿದ್ದೀವಿ. ಹಾಗೆ ನಮ್ಮ ಹುಡುಗ ಒಂದು ಸ್ಕೂಟಿ ಕೂಡ ತಗೊಂಡಿದ್ದಾನೆ. ಸೊ ಇವತ್ತೇ ಫಸ್ಟ್ ಜನವರಿ 1ಗೆ. ಸೊ ಹಾಗಾಗಿ ಅಲ್ಲಿ ಕೂಡ ಒಂದು ಭೇಟಿ ಕೊಟ್ಟು ಅಲ್ಲಿ ಕಂಗ್ರ್ಯಾಟ್ಸ್ ಹೇಳಿ ಅದಾದ ನಂತರ ಸೊ ನೆಕ್ಸ್ಟ್ ಆ ಗಾಡಿನೂ ಕೂಡ ಒಂದು ರೈಡ್ ಮಾಡಿ, ಸೊ ಅಲ್ಲಿಂದ ಸೊ ನೆಕ್ಸ್ಟ್ ಇವತ್ತು ಹೊಸ ವರ್ಷದ ದಿನ ಅಲ್ಲ, ಸೊ ಎಲ್ಲಾದರೂ ಹೋಗಬೇಕು ಒಂದು ರೌಂಡ್ ಅಂತೇಳಿ ಕಾವೇರಿ ನಿಸರ್ಗಧಾಮ, ಕುಶಾಲನಗರ್, ಕೊಡಗು ಜಿಲ್ಲೆ. ಸೊ ಇಲ್ಲಿ ಭೇಟಿ ಕೊಟ್ವಿ ನಿಸರ್ಗಧಾಮ. ಸೊ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗುತ್ತೆ ಅಂತೇಳಿ ಹಾಗಾಗಿ ಇಲ್ಲಿ ಬಂದ್ವಿ. ಸೊ ಇಲ್ಲಿ ಕೂಡ ತೂಗ ಸೇತುವೆ ಇದೆ. ಸೊ ಅಲ್ಲಿ ಬಂದು ಒಂದು ರೌಂಡ್ ಹಂಗೆ ಎಂಜಾಯ್ಮೆಂಟ್ ಮಾಡಿದ್ವಿ. ಎಸ್ ನೋಡಿ, ಬಬ್ಲು ಕೂಡ ತುಂಬ ಅವಳು ಅವಳ ಸಣ್ಣ ಪುಟ್ಟ ಗೇಮ್ಗಳಲ್ಲಿ ಆಟ ಆಡಿಕೊಂಡು ಎಂಜಾಯ್ಮೆಂಟ್ ಮಾಡ್ತಿದ್ದಾಳೆ.
ತಿರ್ಗಿಸ್ರ ಒಂಚೂರು, ಒಂದು ನಾಲ್ಕೈದು ರೌಂಡ್ ಸ್ಪೀಡಾಗಿ.
ಸೊ ಇದೆಲ್ಲ ನಡೆದಿದ್ದು ಜನವರಿ 1, 2025. ಸೊ ಚೆನ್ನಾಗಿದೆ, ಒಮ್ಮೆ ಭೇಟಿ ಕೊಡಬಹುದು ನೀವು ಕೂಡ.
ಏ
ಸೊ ಇದು ಇರೋದು ಕೂರ್ಗ್, ಕೊಡಗು ಜಿಲ್ಲೆ.
ಸಾ
ಸೊ ಇಲ್ಲಿ ಸೊ ಹಾಗಾಗಿ ಸೊ ಇದಾದ ನಂತರ ಹಾಗೆಯೇ ರೌಂಡ್ಸ್ ಮಾಡ್ತಾ ಮಾಡ್ತಾ ನಾವು ಕೂಡ ಒಂದು ರೋಪ್ ವೇನಲ್ಲಿ ಹೋಗೋಣ ಅಂತೇಳಿ ಅನ್ನಿಸ್ತು.
ಗಟ್ಟಿ ಹಿಡ್ಕೊಬಬ್ಬಿ, ಏನಾಗಲ್ಲ.
ಸೊ ಅದರಲ್ಲಿ ಹೋಗೋಣ ಅಂತ ಹೋದೆ. ಫಸ್ಟ್ ಟೈಮು ಭಯ ಆಯಿತು, ಸ್ವಲ್ಪ ಹೈಟಿಂದ ಹಾಗೆ ಜಂಪ್ ಮಾಡಿ ಬರಬೇಕಲ್ಲ, ಸೊ ಅದು ಸ್ವಲ್ಪ ಭಯ ಆಯಿತು ಫಸ್ಟ್ ಟೈಮು. 2 ಟೈಮ್ಸ್ ಹೋಗ್ಬಿಟ್ಟೆ. ಒಂದು ಸರಿ ಫಸ್ಟ್ ವೀಡಿಯೋ ಮಾಡ್ಕೊಳ್ಳುವ ಅಂತೇಳಿ ಹೋಗಿ ಆಗಲಿಲ್ಲ. ಸೊ ನೆಕ್ಸ್ಟ್ ವೀಡಿಯೋ ಮಾಡ್ಕೊಂಡೆ. ಸೊ ಭಯದಲ್ಲೇ ಮಾಡೋಕ್ಕಾಗಲಿಲ್ಲ ಫಸ್ಟ್ ಟೈಮು. ಸೊ ಅದಾದಮೇಲೆ ನೆಕ್ಸ್ಟ್ ಟೈಮ್ ಮತ್ತೆ ಅಗೈನ್ ಫೀಸ್ ಕೊಟ್ಟು ಹೋಗಬೇಕಾದಂಥ ಪರಿಸ್ಥಿತಿ. 2 ಟೈಮ್ಸ್ ಹೋದೆ ಒಟ್ಟಿಗೆ. ಅದಾದಮೇಲೆ ನೋಡಿ, ಇದು ತುಂಬ ದೊಡ್ಡದಿದೆ. ಸೊ ಇಲ್ಲಿ ಜಿಂಕೆಗಳಿದ್ದಾವೆ ನೋಡಿ.
ಕಾಣತ್ತೆ ಅಷ್ಟೆ.
ಸೊ ಈ ಜಿಂಕೆಗಳನ್ನ ನೋಡ್ತಾ ನಿಂತ್ಕೊಂಡ್ವಿ ಸ್ವಲ್ಪ ಟೈಮ್. ಸೊ ಅವು ಕೂಡ ಏನಾದರೂ ಕೊಡ್ತಾರೆ ಅಂತೇಳಿ ನಮ್ಮ ಏನು ಬಲೆ ಹಾಕಿರ್ತಾರಲ್ವ, ಅದ್ರ ಪಕ್ಕಕ್ಕೆ ಬಂದು ನಿಂತ್ಕೋತವೆ. ಸೊ ಅಲ್ಲೇನು ಫುಡ್ ಏನು ಕೊಡೋ ಹಾಗಿಲ್ಲ ಅವಕ್ಕೆ. ಸೊ ಹಾಗಾಗಿ ಯಾರು ಕೊಡ್ತಾ ಇರಲ್ಲ. ಮುಂಚೆ ಕೊಡೋರು ನಾನು ನೋಡಿದ್ದೀನಿ, ಬಟ್ ಇವಾಗ ಯಾರು ಏನು ಕೊಡೋದಕ್ಕೆ ಬಿಡೋದಿಲ್ಲ. ಸೊ ನೋಡಿ, ಅಲ್ಲೇ ಏನೋ ಎಲೆಯನ್ನು ತಿಂತಾ ನಿಂತೈತೆ ಜಿಂಕೆ ಒಳಗಡೆ.
ಕಾಡಾಗ್ಬಿಟ್ರೆ ಓಡಾಡ್ಕೊಂಡು ಓಡಾಡ್ಕೊಂಡು.
ಅದು ಚುಕ್ಕಿ ಚುಕ್ಕಿ ನೋಡಿ ಎಷ್ಟು ಚೆನ್ನಾಗಿದೆ. ಆ ಕೋಡು ನೋಡಿ ಎಷ್ಟು ಚಂದ ಇದೆ ಮಾರ್ರೆ. ಎಸ್, ಇದು ಜನವರಿ 1st ನನ್ನ ದಿನಚರಿ. ವಿಡಿಯೋ ಇಷ್ಟ ಆಯ್ತಲ್ಲ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you.